Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತರ್ಟಿ ಟೂ ಸೈಜ್ ಇರುವಂಥ ಬ್ಲೌಸ್ ಕಟ್ಟಿಂಗ್ ನಾನು ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಸ್ಟಿಚಿಂಗು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಫಸ್ಟ್ ನೋಡಿ, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕೂಡ ನಾನು ತೊಗೊಂಡಿದ್ದೀನಿ. ಲೈನಿಂಗು ನಾನಿಲ್ಲಿ ಏಯ್ಟಿ ಸೆಂಟಿಮೀಟರ್ ನಾನು ತೊಗೊಂಡಿದ್ದೀನಿ. ಫಸ್ಟು ಈ ಥರ ಫೋಲ್ಡಿಂಗ್, ನನ್ನ ಕಡೆ ಸೈಡು ಫೋಲ್ಡ್ ಫೋಲ್ಡ್ ಇದೆ, ಆ ಕಡೆ ಸೈಡು ಓಪನ್ ಸೈಡ್ ಇದೆ. ಈ ಥರ ನೀವು ಬಟ್ಟೆನ ತೊ ಇಟ್ಕೋಬೇಕು. ನಂತರ ಕೆಳಗಡೆ ಸೈಡು ಬಟ್ಟೆ ಅಂದರೆ ಲೈನಿಂಗ್ ಪೀಸು ಉದ್ದ ತುಂಡ ಆಗಿದ್ದರೆ ಅದನ್ನು ನೀಟಾಗಿ ನೇರವಾಗಿ ಕಟ್ಟಿಂಗ್ ಮಾಡ್ಕೋಬೇಕು. ಕಟ್ಟಿಂಗ್ ಮಾಡಿಕೊಂಡು ಈ ಪೊಸಿಷನಲ್ಲಿ ಇಟ್ಕೋಬೇಕು ಲೈನಿಂಗ್ ಪೀಸ್ನ. ಫಸ್ಟು ಮತ್ತೊಂದು ಸರಿ ನಾನಿಲ್ಲಿ ಲೈನ ಡ್ರಾ ಮಾಡಿಕೊಂಡು ಬಟ್ಟೆನ ನೀಟಾಗಿ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಈ ಒಂದು ಬ್ಲೌಸ್ ಅಳತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ನಿಮಗೆ ಪೂರ್ತಿ ಅಳತೆ ಸಿಗುತ್ತೆ. ಹಾಗೆ ನಾನು ಕಟ್ಟಿಂಗ್ ಮಾಡ್ತಾ ಮಾಡ್ತಾ ಸ್ಕ್ರೀನ್ ಮೇಲೂ ಕೂಡ ನಿಮಗೆ ಕಾಣಿಸುತ್ತೆ, ನೋಡಿ ನೀವು ಕಲಿಬೋದು. ತರ್ಟಿ ಟ ತರ್ಟಿ ಟೂ ಸೈಜ್ ಇರುವಂಥ ಒಂದು ಬ್ಲೌಸ್ನ ನೋಡಿ. ಲೆಂತ್ ಬಂದಿದೆ ತರ್ಟೀನ್ ಪಾಯಿಂಟ್ ಫೈವ್, ಅಂದರೆ ಹದಿಮೂರುವರೆ ಇಂಚು ಲೆಂತ್ ಇದೆ. ಒನ್ ಇಂಚು ಪ್ಲಸ್ ಮಾಡ್ಕೋತೀನಿ, ಹದಿನಾಲ್ಕೂವರೆ ಇಂಚು ತೊಗೋತಾ ಇದ್ದೀನಿ. ಹಾಗೆ ಶೋಲ್ಡರು ಹದಿನಾಲ್ಕಿದೆ, divided by two seven inch, ಮತ್ತು ಇಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಇಂಚು. ನೆನ್ಪಿಟ್ಕೊಳ್ಳಿ, ಸೆವೆನ್ ಇಂಚ್ ಯಾಕೆ ತೊಗೋತಾ ಇದ್ದೀನಿ ಅಂದರೆ ಇದು ಬೋಟ್ ನೆಕ್ಕಲ್ಲಿ ಬ್ಯಾಕ್ ಸೈಡು ಡಿಸೈನ್ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಜಸ್ಟ್ ತರ್ಟಿ ಟೂ ಇಂಚ್ ಇದೆ, ಫೋರ್ತ್ ಪಾರ್ಟ್ ಏಯ್ಟ್ ಇಂಚ್ ಬರುತ್ತೆ, plus one point five inch extra margin. ಬೇಕಿದ್ದರೆ ನೀವು ಟೂ ಇಂಚು ಕೂಡ ನೀವು ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೋದು. ಸೇಮ್ ಚೆಸ್ಟ್ ಎಷ್ಟಿದೆ ಅದೇ ರೀತಿ ನಾನು ಸೊಂಟದ ಭಾಗದಲ್ಲೂ ಕೂಡ ಲೈನ ಡೈರೆಕ್ಟಾಗಿ ಮಾಡ್ಕೋತಾ ಇದ್ದೀನಿ. ಏಕೆ ಅಂತ ಅಂದರೆ ಒನ್ ಇಂಚು ಟಕ್ಸ್ ಆ್ಯಡ್ ಮಾಡಿದ್ರೆ ಸೇಮ್ ಅದು ಕೂಡ ಸೇಮ್ ಬರುತ್ತೆ, ಅದಕ್ಕೋಸ್ಕರ. ಈ ಭಾಗದಲ್ಲಿ ಮುಕ್ಕಾಲು ಇಂಚು ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಹೀಗೆ ಶೇಪ್ ಕೊಡ್ತಾಯಿದ್ದೀನಿ. ಇದು ಬೋಟ್ ನೆಕ್ ಡಿಸೈನು ನೆನ್ಪಿಟ್ಕೊಳ್ಳಿ. ಡೌನಿಂಗ್ ಇಲ್ಲಿ ಅರ್ಧ ಇಂಚು ಡೌನಿಂಗ್ ಕೊಡ್ತಾಯಿದ್ದೀನಿ, ಇಲ್ಲಿ ಓನ್ಲಿ ಹಾಫ್ ಇಂಚ್ ಮಾತ್ರ ಡೌನ್ ಕೊಡಿ. ಮತ್ತು ಇಲ್ಲಿಂದ ಇಲ್ಲಿಗೆ ತ್ರೀ ಪಾಯಿಂಟ್ ಫೈವ್ ಇಂಚ್ ತೊಗೊಂಡು ಈ ಥರ ಲೈನ ಡ್ರಾ ಮಾಡ್ಕೊಳ್ಳಿ. ಮತ್ತು back deep ten point five inch ಆದರೂ ತೊಗೋಬೋದು, ನೈನ್ ಪಾಯಿಂಟ್ ಫೈವ್ ಇಂಚ್ ಆದರೂ ತೊಗೋಬೋದು. ನಿಮ್ಗೆ ಎಷ್ಟು ಬೇಕು ಡೀಪು ಅದ್ರ ಮೇಲೆ ಡಿಪೆಂಡು. ಈ ಥರ ಬಾಕ್ಸ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ತ್ರೀ ಪಾಯಿಂಟ್ ಫೈವ್ ಇಂಚ್ ತೊಗೊಳ್ಳಿ, ತ್ರೀ ಇಂಚ್ ತೊಗೊಂಡ್ರು ಕೂಡ ಓಕೆ, ನೋ ಪ್ರಾಬ್ಲಮ್. ಇದಾದಮೇಲೆ ಈ ಥರ ಬಾಕ್ಸ್ ಥರ ಎರಡು ಬಾಕ್ಸ್ ಈ ಥರ ಮಾರ್ಕಿಂಗ್ ಮಾಡ್ಕೋಬೇಕು. ಮೇಲ್ಗಡೆ ಟೂ ಪಾಯಿಂಟ್ ಫೈವ್ ಇಂಚ್ ಹಾಕ್ಕೊಂಡು ಇದನ್ನು ಈ ಥರ ಒಂದು ಶೇಪ್ ಕೊಡಿ. ನಂತರ ಇದನ್ನು ಈ ಥರ ಶೇಪ್ ಕೊಡಿ. ಮತ್ತು ಮೇಲ್ಗಡೆ ಸೈಡು ನಾರ್ಮಲಾಗಿ ರೌಂಡ್ ಶೇಪ್ ಕೊಡಿ. ಇದಕ್ಕೆ ನಾವು ಈ ಒಂದು ಶೇಪ್ ಡಿಸೈನ್ ಉಂಟಲ್ಲ, ಇದಕ್ಕೆ ನಾವು ಹೇಳ್ತೀವಿ ಬಲೂನ್ ನೆಕ್ ಅಂತ ಹೇಳ್ತೀವಿ ನಾವಿಲ್ಲಿ, ಬಲೂನ್ ಶೇಪ್ ನೆಕ್ ಅಂತ ಅಂದ್ಬಿಟ್ಟು. ಇದು ಬೋಟ್ ನೆಕ್ಕಲ್ಲಿ ಇದನ್ನು ನೀವು ಕಟ್ಟಿಂಗ್ ಮಾಡ್ಕೋಬೋದು. ತರ್ಟಿ ಟೂ ಸೈಜ್ಗೆ ನೀವೇನಾದರೂ ಹೊಲಿತಾ ಇದ್ದೀರಾ ಬ್ಲೌಸ್ನ ಅಂತ ಅಂದರೆ ಪರ್ಫೆಕ್ಟಾಗಿರುತ್ತೆ. ಈ ಒಂದು ಅಳತೆಲಿ ನೀವು ಕಟ್ಟಿಂಗ್ ಮಾಡಿಕೊಂಡು ನೀವು ಕ್ಲೈಂಟ್ ಬಟ್ಟೆನೂ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೋದು ತರ್ಟಿ ಟೂ ಸೈಜ್ ಇತ್ತು ಅಂತ ಅಂದರೆ. ನಾನಿಲ್ಲಿ ಇಲ್ಲಿ ಚಿಕ್ಕದಾಗಿ ಇಲ್ಲಿ ಕಟ್ ಕೊಡ್ತಾ ಇದ್ದೀನಿ, ಏಕೆಂದರೆ ಫಿಟ್ಟಿಂಗ್ ಮಾಡಬೇಕಾದ್ರೆ ನಮಗೆ ನೆಕ್ ಫಿಟಿ ಫಿನಿಶಿಂಗ್ ಕೊಡಬೇಕಾದ್ರೆ ನಮಗೆ ಹೆಲ್ಪ್ ಆಗುತ್ತೆ ಚ ಸಣ್ಣದಾಗಿ ಒಂದು ಕಟ್ ಕೊಟ್ಟರೆ. ಅದಾದಮೇಲೆ ಇವಾಗ ನೋಡಿ, ಇದು ನಾನು ಬ್ಲೌಸ್ ಒಂದು ಸ್ಟಿಚಿಂಗ್ ಕಟ್ಟಿಂಗ್ ಮಾಡ್ತಾ ಇರುವಂಥದ್ದು back open blouse, front open ಅಲ್ಲ, ನೆನ್ಪಿಟ್ಕೊಳ್ಳಿ. ಬ್ಯಾಕ್ ಓಪನ್ ಇರಬೇಕಾದ್ರೆ ಇದು ಬಲೂನ್ ಶೇಪ್ ಇದೆಯಲ್ವಾ, ಇದು ಬ್ಯಾಕ್ ಓಪನ್ ಇದೆ, ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ಈ ಥರ ಬ್ಯಾಕಲ್ಲಿ ಎಷ್ಟು ಇಂಚಿದೆ ಸೇಮ್ ಯಾವ ರೀತಿ ನಾವು ಅಳತೆ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಂಡಿದ್ದೀವಿ ಸೇಮ್ ಅದೇ ರೀತಿ ನೀವು ಇಲ್ಲಿ ಅಳತೆ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ಎಕ್ಸಾಕ್ಟ್ಲಿ ಎಷ್ಟಿದೆ ಕೆಳಗಡೆ ಸೈಡು ನಾನು ಒನ್ ಇಂಚು ಪ್ಲಸ್ ಮಾಡ್ಕೋತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಇವಾಗ ಲೆಂತು ಫ್ರಂಟ್ ಲೆಂತು ಒಂದು ಇಂಚು ಇನ್ನೂ ಜಾಸ್ತಿ ಆಯಿತು. ಹದಿಮೂರುವರೆ ಇಂಚ್ ಬೇಕಿತ್ತು, ಹದಿನಾಲ್ಕೂವರೆ ಇಂಚು ನಾವು ಮಾಡ್ಕೊಂಡಿದ್ವಿ, ಇವಾಗ ಹದಿನೈದುವರೆ ಇಂಚ್ ಆಗೋಯ್ತು. ಅಂದರೆ ಟೋಟಲಿ ಎರಡು ಇಂಚು ಎಕ್ಸ್ಟ್ರಾ ಬಂದಿದೆ. ಇಲ್ಲಿ ಅರ್ಧ ಇಂಚ್ ತಗೊಳ್ಳಿ, ಇಲ್ಲಿ ಒಂದೂವರೆ ಇಂಚ್ ತಗೊಳ್ಳಿ. ಈ ಥರ ಇಲ್ಲೂ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ. ಅದಾದಮೇಲೆ ಆರ್ಮೋಲಲ್ಲೂ ಕೂಡ ಸೇಮ್ ಯಾವ ರೀತಿ ಇದೆ ಅದೇ ರೀತಿ ನೀವು ಶೇಪ್ನ ತೊಗೋಬೇಕು. ಇಷ್ಟು ಕಂಪ್ಲೀಟ್ ಆಗಿದೆ. ಇದನ್ನು ಇಲ್ಲೊಂದು ಸ್ವಲ್ಪ ಡೀಪ್, ನೀವು ಇಲ್ಲಿ ಸ್ವಲ್ಪ ಈ ಥರ ಡೀಪ್ ಕೊಡಿ, ಇದು ಕೊಡಲೇಬೇಕು, ತುಂಬ ಇಂಪಾರ್ಟೆಂಟು. ಇಲ್ಲ ಅಂತ ಅಂದರೆ ರಿಂಕಲ್ಸ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಸೈಡ್ ಫಿಟ್ಟಿಂಗ್ ಉಂಟಲ್ಲ, ಸೈಡ್ ಭಾಗದಲ್ಲಿ ಎಷ್ಟಿದೆ ನೋಡಿ, ಇದು ಎಷ್ಟಿದೆ ಬ್ಯಾಕ್ ಪಾರ್ಟು ಸೇಮ್ ಅಷ್ಟಕ್ಕೆ ಮಾರ್ಕಿಂಗ್ ಮಾಡ್ಕೊಳ್ಳಿ. ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ಉದ್ದ ತುಂಡ ಬರಲ್ಲ, ಈ ಥರ ಮಾರ್ಕಿಂಗ್ ಮಾಡಿಕೊಂಡ್ರೆ ನೀವು. ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚ್ ತೊಗೊಳ್ಳಿ. ಫ್ರಂಟ್ ಟಕ್ಸ್ ಲೆಂತು ಫ್ರಂಟ್ ಪಾ front neck five point five inch ತೊಗೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಫೈವ್ ಇಂಚ್ ತೊಗೋಬೋದು, ಜಾಸ್ತಿ ಡೀಪ್ ತೊಗೊಳಕ್ಕೆ ಹೋಗಬೇಡಿ. ಇಲ್ಲಿ ಇಷ್ಟು ಕಂಪ್ಲೀಟ್ ಆಯಿತು. ಇವಾಗ ಟಕ್ಸ್ ಲೆಂತು ನೈನ್ ಇಂಚಲ್ಲಿ ಟಕ್ಸ್ ಲೆಂತ್ ತೊಗೋಬೇಕು. ಮತ್ತು ಇದನ್ನು ಲೈನ್ ಈ ಕೆಳಗಡೆಗೆ ಈ ಥರ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಮತ್ತು ಈ ಭಾಗದಿಂದ ಈ ಭಾಗಕ್ಕೆ ಒಂದೂವರೆ ಇಂಚ್ ತೊಗೊಳ್ಳಿ, ಇಲ್ಲಿಗೂ ಒಂದೂವರೆ ಇಂಚ್ ತೊಗೊಳ್ಳಿ. ಇದನ್ನು ಹೀಗೆ ಮಾರ್ಕಿಂಗ್ ಮಾಡ್ಕೊಳ್ಳಿ. ಇವಾಗ ಈ ಒಂದು ಶೇಪಿಂದ ಈ ಥರ ಒಂದು ಶೇಪ್ ಕೊಡಿ, ಈ ಥರ ಶೇಪ್ ಕೊಡಿ. ಮತ್ತು ಇಲ್ಲೊಂದು ಸ್ವಲ್ಪ ಲೈಟಾಗಿ ಈ ಥರ ಒಂದು ಕಾಲು ಇಂಚು ಮಾರ್ಕಿಂಗ್ ಕೊಡಿ. ಮತ್ತು ಈ ಭಾಗದಿಂದ ಸೈಡ್ ಫಿಟ್ಟಿಂಗ್ ತುಂಬ ಇಂಪಾರ್ಟೆಂಟು. ಈ ಒಂದು ಲೈನ ನೀವೇನಾದರೂ ಮೈನಸ್ ಮಾಡಲಿಲ್ಲ ಅಂತ ಅಂದರೆ ಸೈಡ್ ಫಿಟ್ಟಿಂಗಲ್ಲಿ ಸ ಅಂದರೆ ಫಿಟ್ಟಿಂಗ್ ಮಾಡಬೇಕಾದ್ರೆ ಸೈಡ್ ಫಿಟ್ಟಿಂಗ್ ಉಂಟಲ್ಲ, ಉದ್ದ ತುಂಡ ಬಂದ್ಬಿಡುತ್ತೆ, ನೀಟಾಗಿ ಬರಲ್ಲ, ನೆನ್ಪಿಟ್ಕೊಳ್ಳಿ. ಇದೇ ಮೆಥಡಲ್ಲಿ ನೀವು ಕಟ್ಟಿಂಗ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಇದು ಫ್ರಂಟ್ ಫ್ರಂಟಲ್ಲಿ ಗ್ಯಾಪ್ ಬರೋದಾಗಿರ್ಬೋದು, ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಚಿಕ್ಕದು ದೊಡ್ಡದು ಬರೋದಾಗಿರ್ಬೋದು, ಆ ರೀತಿ ಏನೂ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಮತ್ತು ಇದು ಬ್ಯಾಕ್ ಓಪನ್ ಬ್ಲೌಸ್ ಇದೆ, ಅದಕ್ಕೋಸ್ಕರ ಇಲ್ಲಿ ಕ್ಲೋಸ್ ಇದೆಯಲ್ಲ ಆ ಪಾರ್ಟಲ್ಲೇ ನಾನು ಕಟ್ಟಿಂಗ್ ಮಾಡ್ಕೊಂಡಿರುವಂಥದ್ದು. ಇದೇ ಮೆಥಡಲ್ಲಿ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಬೇಕಂದರೆ ನೀವು ಫ್ರಂಟ್ ಓಪನ್ನು ಕೂಡ ನೀವು ಮಾಡ್ಕೋಬೋದು, ಹಾಗೇನಿಲ್ಲ. ಮುಂದೆ ಅಂದರೆ ಬ್ಯಾಕಲ್ಲಿ ನಾವು ಪಟ್ಟಿ ಕಾಚು ಪಟ್ಟಿ ಹಾಕ್ತೀವಲ್ಲ, ಅದನ್ನು ಫ್ರಂಟಲ್ಲಿ ಹಾಕೋಬೋದು ಅಷ್ಟೇ. ಇಷ್ಟು ಕಟ್ಟಿಂಗ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಆಯಿತು. ಇವಾಗ ಬನ್ನಿ, ನಾನು ನಿಮಗೆ ಯಾವ ರೀತಿ ಅಂತ ಅಂದ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ ಇದನ್ನು.
ಈ ಭಾಗದಲ್ಲಿ ಸ್ಲೀವ್ಸ್ಗೆ ನಿಮಗೆ ಉದ್ದ ಎಷ್ಟು ಬೇಕೋ ಅದ್ರ ಪ್ರಕಾರ ನೀವು ತೊಗೋಬೋದು. ಉದ್ದ ಚಿಕ್ಕದು ಬೇಕಾ ದೊಡ್ಡದು ಬೇಕಾ ಯಾವ ರೀತಿ. ನಾನು ಇಲ್ಲೊಂದು ಸ್ವಲ್ಪ ಇದನ್ನು ಕಟ್ಟಿಂಗ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ನಾನು ಹೇಳ್ಕೊಡ್ತೀನಿ ನಾನು ನಿಮಗೆ. ಏಕೆ ಅಂತ ಅಂದರೆ ಬ್ಲೌಸ್ ಪೀಸ್ ಉಂಟಲ್ಲ, ತುಂಬ ಚಿಕ್ಕದಿದೆ ಇದು ಬ್ಲೌಸ್ ಪೀಸ್, ತುಂಬ ಸ್ಮಾಲ್ ಸೈಜ್ ಬ್ಲೌಸ್ ಪೀಸ್ ಇದೆ. ಸೊ ಇದರಲ್ಲಿ ಅವ್ರು ಹೇಳಿದಾರೆ ಅಕಸ್ಮಾತ್ ಏನಾದರೂ ಸ್ಲೀವ್ಸ್ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರ ಇದು ಸ್ಕಿಪ್ ಮಾಡಿಲ್ಲ ನಾನು, ಸ್ಲೀವ್ಸ್ ಅಟ್ಯಾಚ್ ಮಾಡಿದ್ದೀನಿ. ಅದಕ್ಕೋಸ್ಕರ ಫಸ್ಟ್ ನಾವೇನು ಮಾಡಬೇಕು, ಪ್ರಿಂಟೆಡ್ ಯಾವ ರೀತಿ ಇದೆ ಅದ್ರ ಪ್ರಕಾರ ನಾವು ಬ್ಲೌಸ್ ಪೀಸು ಕರೆಕ್ಟಾಗಿ ಆಗ್ತಿದೆಯಾ ಅಂತ ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ ಇಲ್ಲಿ ಕರೆಕ್ಟಾಗಿ ಪ್ರಾಪರಾಗಿ ಬರ್ತಿದೆ, ಒಂದು ಸ್ವಲ್ಪ ಇಲ್ಲ ಅಂತಂದರೆ ಹೆಚ್ಚು ಕಡಿಮೆ ಆದ್ರೂ ಕೂಡ ಸಾಲ್ತಾ ಇರಲಿಲ್ಲ, ಆದರೂ ಕೂಡ ಪರ್ಫೆಕ್ಟಾಗಿದೆ. ನಾನು ಈ ಪೊಸಿಷನಲ್ಲಿಟ್ಟು ಫಸ್ಟು ನಾನು ಫ್ರಂಟ್ ಇಟ್ಟಿದ್ದೀನಿ, ಆಮೇಲೆ ನಾನಿಲ್ಲಿ ಬ್ಯಾಕ್ ಇಟ್ಟಿದ್ದೀನಿ. ಯಾಕೆ ಅಂದರೆ ನಾನು ಮಾಡ್ತಿರುವಂಥದ್ದು ಫ್ರಂಟ್ ಓಪನ್ ಅಲ್ಲ, back open blouse, back side open ಬರುತ್ತೆ, ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ. ಇದನ್ನು ಈ ಭಾಗದಲ್ಲಿ ಇಡ್ತೀನಿ. ಸ್ವಲ್ಪ ಸೈಡಲ್ಲಿ ಜಾಯಿಂಟ್ ಮಾಡ್ಕೋಬೇಕು ಒಂದು ಸೈಡಲ್ಲಿ, ಅದನ್ನು ನಂತರ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅಂತ ಅಂದ್ಬಿಟ್ಟು. ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ, ಏಕೆಂದರೆ ತುಂಬಾ ಚಿಕ್ಕ ಬ್ಲೌಸು ಇದು, ಚಿಕ್ಕ ಬ್ಲೌಸ್ ಪೀಸ್ ಇದೆ ಇದು, ಇದರಲ್ಲೇ ನಾವು ಮ್ಯಾನೇಜ್ ಮಾಡಬೇಕು, ಅದಕ್ಕೋಸ್ಕರ ಇಷ್ಟಾಯಿತು. ಇವಾಗ ಎಕ್ಸಾಕ್ಟ್ಲಿ ಒಂದು ಬ್ಲೌಸ್ ಅಂದರೆ ಲೈನಿಂಗ್ ಪೀಸು ನಾವು ಯಾವ ರೀತಿ ಕಟ್ಟಿಂಗ್ ಮಾಡಿದ್ದೀವೋ ಅದೇ ರೀತಿ ನೀವು ಕಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ನಾನಿಲ್ಲಿ ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ತರ್ಟಿ ಟೂಗೆ ತರ್ಟಿ ಟೂವರ ನಾಲ್ಕನೇ ಭಾಗ, ತರ್ಟಿ ಟೂ ನಾಲ್ಕನೇ ಭಾಗ ತೊಗೋಬೇಕು. ತರ್ಟಿ ಟೂವರ ನಾಲ್ಕನೇ ಭಾಗ ಬರುತ್ತೆ ಏಯ್ಟ್ ಇಂಚು ಬರುತ್ತೆ. ಏಯ್ಟ್ ಇಂಚು ಬಿಡ್ತಲ್ಲಿ ತೊಗೊಳ್ಳಿ. ಮತ್ತು ಲೆಂತ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬೋದು. ಈ ಥರ ಶೇಪ್ ಕೊಟ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಸ್ಕೇಲ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದರಲ್ಲಿಂದ ಯಾವಾಗ ಇವತ್ತು ಇವಾಗ ತಾನೇ ಅದು ಮಾರ್ಕೆಟಲ್ಲಿ ಹೊಸ್ದಾಗಿ ಬಂದಿದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ರೀಲ್ಸ್ ಮುಖಾಂತರ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ನೋಡಿ, ನಿಮಗೂ ಹೆಲ್ಪ್ ಆಗುತ್ತೆ ಅದು. ಅದರಿಂದ ತುಂಬ ಈಸಿಯಾಗಿ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೋಬೋದು, ಯಾವುದೇ ರೀತಿ ಮಾರ್ಕಿಂಗ್ ಮಾಡುವಂಥ ಅವಶ್ಯಕತೆಯೇ ಇರಲ್ಲ. ಶೇಪ್ ಕೊಡೋದಕ್ಕೂ ಕೂಡ ತುಂಬ ಈಸಿ ಮೆಥಡ್ ಇದೆ ಅದು.
ಇಷ್ಟ ಆಯಿತು. ಇವಾಗ ಇಲ್ಲೊಂದು ಸ್ವಲ್ಪ ಜಾಯಿಂಟ್ ಮಾಡಬೇಕು. ಅದನ್ನು ನಾನು ಕ ಸ್ಟಿಚಿಂಗ್ ಮಾಡ್ತೀನಲ್ವ, ಆವಾಗ ಜಾಯಿಂಟ್ ಮಾಡ್ಕೋತೀನಿ. ಇದೊಂದು ಸ್ವಲ್ಪ ಜಾಸ್ತಿ ಸಾಲ್ಟೇಜ್ ಇದೆ ಬಟ್ಟೆ ನೋಡಿ. ಬಾರ್ಡರ್ ಉಂಟು ಬಂದ್ಬಿಟ್ಟು ಇಷ್ಟೇ ಇರೋದು ಇದರಲ್ಲಿ. ಇದರಲ್ಲಿ ಅಡ್ಜಸ್ಟ್ ಮಾಡಬೇಕು. ಫುಲ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಎರಡು ಕಡೆ ಸೈಡ್ ಉಂಟಲ್ಲ ಮಾರ್ಜಿನು, ಅಷ್ಟು ನಾವು ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ ಮೇನ್ ಫ್ಯಾಬ್ರಿಕಲ್ಲಿ. ಅದನ್ನು ಸ್ಟಿಚಿಂಗ್ ಮಾಡಬೇಕಾದ್ರೆ ನಾನು ಇದನ್ನು ಅಟ್ಯಾಚ್ ಮಾಡ್ಕೋತೀನಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ನೋಡಿ ಯಾವ ರೀತಿ ನಾನು ಬಟ್ಟೆ ಅಟ್ಯಾಚ್ ಮಾಡ್ತೀನಿ ಅಂತ ಅಂದ್ಬಿಟ್ಟು, ಯಾವ ರೀತಿ ಫೈನಲ್ ಫಿಟ್ಟಿಂಗ್ ಕೊಡ್ತೀನಿ ಎಲ್ಲ ಪೂರ ಪ್ರಾಪರಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಕನ್ಫ್ಯೂಸ್ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ್ಯಾವ ಥರ ಒಂದು ಬ್ಲೌಸು ಕಟ್ಟಿಂಗ್ ಬೇಕು ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. Thank you.